ಅನೇಕ ರೀತಿಯಾದ ಲಾಭಗಳನ್ನು ನಮಗೆ ತಂದುಕೊಡುವಂಥದ್ದು ಈ ಮುದ್ರೆ. ಅಡ್ಡ ಪರಿಣಾಮ ಇಲ್ಲದೆ ನಮಗೆ ವರದಾನವಾಗಿ ನಮಗೆ ಹಣಕಾಸು ಬ್ರಹ್ಮಾಂಡ ಹತ್ತಿರಕ್ಕೆ ಹೋಗುವಂಥದ್ದು, ಹಣದ ಹತ್ತಿರಕ್ಕೆ ಹೋಗುವಂಥದ್ದು. ಮೊದಲು ಕೆಲಸ ಮಾಡುವುದರಲ್ಲಿ ಹೆಚ್ಚು ಆಸಕ್ತಿ ತೋರಿಸುತ್ತೆ ಈ ಮುದ್ರ. ಅದೇ ನೀವು ಸಮುದ್ರಕ್ಕೆ ಹೋದಾಗ ಎಷ್ಟು ಬೇಕಾದರೂ ನೀರು ತಗೋಬೋದಲ್ವ, ಅದೇ ವಿಶ್ವ. ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ಮುದ್ರ ಅತ್ಯಂತ ಸುಲಭವಾದಂಥ ಮುದ್ರ. ಈ ಮುದ್ರೆಯ ವಿಶೇಷ ಅನೇಕ ರೀತಿಯಾದ ಲಾಭಗಳನ್ನು ನಮಗೆ ತಂದುಕೊಡುವಂಥದ್ದು ಈ ಮುದ್ರೆ. ಈ ಮುದ್ರೆ ಅಷ್ಟೇ ಅಲ್ಲದೆ ಇನ್ನು ಅನೇಕ ಮುದ್ರೆಗಳು ಕೂಡ, ಪ್ರತಿಯೊಂದು ಮುದ್ರೆಗಳು ಕೂಡ ನಮಗೆ ಲಾಭದಾಯಕ ತಂದುಕೊಡುವಂಥದ್ದು. ಕೆಲವೊಬ್ಬರು ಮುದ್ರಾ ಶಿಬಿರದಲ್ಲಿ ಭಾಗವಹಿಸಿ ಉನ್ನತ ಮಟ್ಟದಲ್ಲಿ ಇರುವಂಥದ್ದು ನಮ್ಮ ಕಣ್ಮುಂದೆ ನಾವು ನೋಡುವಂಥದ್ದು. ನಾವು ಕೂಡ ಅಷ್ಟೇ ಮುದ್ರೆಗಳನ್ನು ಸತತವಾಗಿ ಅಭ್ಯಾಸದಿಂದ ಅದರ ಅನುಭವ ತಗೊಂಡು ನಿಮಗೆ ಹೇಳುವಂಥ ಈ ಕೆಲಸ ಮುಂದುವರೆದಿದೆ. ಇವತ್ತು ನಿಮಗೆ ಹೇಳಲು ಹೊರಟಿರುವಂಥ ಮುದ್ರ Brahmand mudra. ಇದಕ್ಕೆ ಕೆಲವೊಬ್ಬರು ಕರೆಯುವಂಥದ್ದು antima bramanda mudra ಅಂತ ಕರೆಯುವಂಥದ್ದು ವಾಡಿಕೆಯಲ್ಲಿ ಇದೆ. ಅದು ಯಾವುದೇ ಇರಲಿ, ನಮಗೇನು ಬೇಕು ಒಟ್ಟಿನಲ್ಲಿ ನಮಗೆ ಯಾವುದೇ ರೀತಿಯಾದ ಅಡ್ಡ ಪರಿಣಾಮ ಇಲ್ಲದೆ ನಮಗೆ ವರದಾನವಾಗಿ ನಮಗೆ ಆದರೆ ಸಾಕು, ಅಷ್ಟೇ ಅಲ್ಲವೇ. ಈ ಮುದ್ರೆಯನ್ನು ಎಲ್ಲಿ ಬೇಕಾದರೂ ಮಾಡಬಹುದು.
ಕೂತಾಗ, ನಿಂತಾಗ, ಕೆಲಸ ಮಾಡುವ ಸಂದರ್ಭದಲ್ಲಿ, ಎಲ್ಲ ಜಾಗಗಳಲ್ಲಿ, ಪ್ರಯಾಣ ಮಾಡುವ ಸಂದರ್ಭದಲ್ಲಿ, ಪ್ರತಿಯೊಂದು ಜಾಗದಲ್ಲಿ ಮಾಡಬಹುದು. ಇದರಲ್ಲಿ mantra ಇಲ್ಲ, ಬರೀ ಮುದ್ರೆ ಅಷ್ಟೇ ಮಾಡಿದರೆ ಸಾಕು, ಉನ್ನತ ಮಟ್ಟದ ಲಾಭದಾಯಕಗಳು. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ ಪ್ರತಿ ತಿಂಗಳು offline ಕ್ಲಾಸ್ ಇರುತ್ತೆ. offline ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಗಾಯತ್ರಿ ಅಂತ. ನಾನು ಬ್ಯಾಂಗ್ಳೂರಿಂದ ಇಲ್ಲಿ ಹಂಸ ಯೋಗ ಸ್ಟುಡಿಯೋ ಅಲ್ಲಿ ಒಂದು ಟೂ ಇಯರ್ಸಿಂದ ಯೋಗ ಪ್ರಾಕ್ಟೀಸ್ ಕಲಿತಾ ಇದ್ದೀನಿ. ಸೊ ಇವತ್ತು ನನಗೆ ಇಲ್ಲಿ ಮುದ್ರಾ ಶಿಬಿರ ಅಟೆಂಡ್ ಮಾಡುವಂಥ ಅವಕಾಶ ಸಿಕ್ತು. ಸೊ ಈ ಮುದ್ರ ಈ ಮುದ್ರಾ ಶಿಬಿರ ಯಾಕೆ ಬಹಳ ಸ್ಪೆಷಲ್ ಅಂದರೆ, ಇಲ್ಲಿ ಸರ್ ನಮಗೆ ಎಲ್ಲ ರೀತಿಯ ಯಾವ್ಯಾವ್ದು ಮುದ್ರೆಗಳ ಅವಶ್ಯಕತೆ ಇದೆಯೋ ನಮ್ಮ ಜೀವನಕ್ಕೆ, ಸೊ ಆ ರೀತಿ ಒಂದು ಗುಂಪು ಗುಂಪಾಗಿ ಬಿಡಿ ಬಿಡಿಯಾಗಿ ಹೇಳ್ಕೊಡ್ತಾರೆ ಒಂದು ಮೂರು ಗಂಟೆ ಶಿಬಿರದಲ್ಲಿ. ಅದರಲ್ಲಿ ಬಹಳ ಅತ್ಯುತ್ತಮವಾದ ಮುದ್ರೆ ಯಾವುದು ಅಂದರೆ ಕುಬೇರ ಮುದ್ರೆ ಅಂತ. ಅದರ ಅದರ ಒಂದು ಇಂಪಾರ್ಟೆನ್ಸು ಮತ್ತು ಅದನ್ನು ಹೇಗೆ ಬಳಕೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಹೇಗೆ ನಾವು ಭಾಗ್ಯವನ್ನು ಕಾಣ್ಬೋದು ಅನ್ನೋದನ್ನು ಸಹ ಭಾಳ ಚೆನ್ನಾಗಿ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಟ್ರು. ಸೊ ಅದ್ರ ಅದಲ್ ಅದು ಅಲ್ದಿರ ಸೊ ಯಾವ ಯಾವ ಒಂದು ಸಿಚುವೇಶನ್ಸಲ್ಲಿ ಯಾವ ಯಾವ ಮುದ್ರೆಯನ್ನು ನಾವು ಇಟ್ಕೊಂಡ್ರೆ ನಮ್ಮ ಒಳಗಡೆ ಇರುವಂಥ ಎನರ್ಜಿ ಬದಲಾಗುತ್ತೆ, ನಮ್ಮ ಆತ್ಮ ಆತ್ಮಸ್ಥೈರ್ಯ ಅನ್ನೋದು ಬದಲಾಗುತ್ತೆ ಅನ್ನೋದು ಸಹ ತೋರಿಸ್ಕೊಟ್ರು. ಸೊ ಭಾಳ ಸಿಂಪಲ್ ಆಗಿತ್ತು, ಆದರೆ ಭಾಳ ಎಫೆಕ್ಟಿವ್ ಆಗಿತ್ತು ಈ ಮುದ್ರಾ ಶಿಬಿರ. ಧನ್ಯವಾದಗಳು.
ಈಗ ಮೊದಲಿಗೆ ಮುದ್ರೆಯನ್ನು ಮಾಡುವಂಥದ್ದು ಹೇಗೆ ಅಂತ ನೋಡೋಣ. ಆ ನಂತರ ಅದರ ಲಾಭಗಳನ್ನು ಕೂಡ ಹಾಗೆ ತಿಳಿಯೋಣ. ಮೊದಲಿಗೆ ಎರಡೂ ಕೈಯಿಂದ ಮಾಡಬಹುದು. ಮೊದಲಿಗೆ ಒಂದು ಕೈಯಿಂದ ನಾನು ತೋರಿಸ್ತೀನಿ ನಿಮಗೆ. ಈ ಎರಡೂ ಬೆರಳುಗಳನ್ನು ಈ ರೀತಿ ಒಳಭಾಗಕ್ಕೆ ಮಡಚಬೇಕು, ಮಧ್ಯಭಾಗಕ್ಕೆ ಈ ರೀತಿ ಟಚ್ ಆಗಿರಬೇಕು. ಈಗ ಈ ಬೆರಳನ್ನು ಈ ರೀತಿ, ಹೆಬ್ಬೆರಳನ್ನು ಈ ರೀತಿ ತರುವಂಥದ್ದು, ಈ ವಾಯು ಬೆರಳನ್ನು ಮೇಲ್ಭಾಗಕ್ಕೆ ಈ ರೀತಿ ಈ ರೀತಿ ತಂದು ಈ ಭಾಗಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಸ್ವಲ್ಪ ಹೇಳ್ಕೊಳ್ಳಿ, ತೊಂದರೆ ಇಲ್ಲ. ಕೆಲವು ದಿನಗಳ ನಂತರ ಅದು ಅಭ್ಯಾಸದಲ್ಲಿ ಬರುತ್ತೆ. ಈ ಮಧ್ಯದ ಬೆರಳನ್ನು ಈ ಭಾಗಕ್ಕೆ ಟಚ್ ಮಾಡುವಂಥದ್ದು. ಇಷ್ಟೇ ಈ Brahmand mudra, antima bramanda mudra. ಈಗ ಕೆಲವೊಬ್ಬರಿಗೆ ಈ ಮುದ್ರೆ ಮಾಡುವಂಥದ್ದು ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಸಿಂಪಲ್ಲಾಗಿ ಈ ಮುಷ್ಟಿಯನ್ನು ಕಟ್ಟಿ ಎರಡೂ ಕೈಯಲ್ಲಿ ನೋಡ್ಕೊಳ್ಳಿ. ಆನಂತರ ಈ ಬೆರಳನ್ನು ಹಿಂದೆ ಹೇಳಿರುವಂಥ ಈ ದುರ್ಗಾ ಮುದ್ರಾ ಈ ರೀತಿ ಹಿಡಿಯುವಂಥದ್ದು. ಆನಂತರ ಏನು ಮಾಡಬೇಕು, ಮಧ್ಯದ ಬೆರಳನ್ನು ಓಪನ್ ಮಾಡಿ ಈ ರೀತಿ ಟಚ್ ಮಾಡುವಂಥದ್ದು. ಇಷ್ಟೇ.
ನೋಡಿ, ಸುಲಭ. ಕೆಲವರು ಹೀಗೆ ಹಿಡಿದು ಅದು ಮಾಡೋದ್ರಿಂದ ಕೆಲವರಿಗೆ ಕನ್ಫ್ಯೂಸ್ ಆಗುತ್ತೆ, ಈಗ ಇಟ್ಕೊಂಡು ಈಗ ಇಟ್ಕೊಂಡು ಈಗ ಅನ್ನೋದಕ್ಕೆ. ಸಿಂಪಲ್, ಈಗ ಇಟ್ಕೊಳ್ಳಿ, ಒಳಗಡೆ ತನ್ನಿ, ಆನಂತರ ಇದೇ ಬೆರಳನ್ನು ಓಪನ್ ಮಾಡಿ ಈ ಥರ ಇಟ್ಕೊಳ್ಳಿ, ಸಾಕು. ಇದೇ Brahmand mudra. ಇದನ್ನು ಎರಡು ಕೈಯಲ್ಲಿ ಬೇಕಾದರೂ ಮಾಡಬಹುದು, ಒಂದು ಕೈಯಲ್ಲಿ ಬೇಕಾದರೂ ಮಾಡಬಹುದು. ಎರಡೂ ಕೈಯಲ್ಲಿ ಮಾಡಿದ ತಕ್ಷಣ ನಿಮಗೆ ಹೆಚ್ಚು ಲಾಭ ಬರುತ್ತೆ ಅಂತಲ್ಲ, ಒಂದು ಕೈಯಲ್ಲಿ ಮಾಡಿದರೆ ಕಮ್ಮಿ ಲಾಭ ಬರುತ್ತೆ ಅಂತ ಏನೂ ಇಲ್ಲ. ಇಲ್ಲಿ ಸಹಜವಾಗಿ ಮಾಡುವಂಥ ಪ್ರಕ್ರಿಯೆಯಲ್ಲಿ ನಾವು ತೊಡಬೇಕು. ಈಗ ಬೇಕಾದರೆ ಹಿಡಿಬಹುದು. ಈ ಪೊಸಿಷನ್ ಕೆಳಮುಖವಾಗಿ ಹಿಡಿದಾಗ ಅಂಗೈ ಮೇಲ್ಮುಖವಾಗಿರಬೇಕು. ಈ ಪೊಸಿಷನ್ ಹಿಡಿದ್ರೆ ಈ ಪೊಸಿಷನ್ ಆದರೂ ಮಾಡ್ಬೋದು, ಈಗ ಬೇಕಾದರೂ ಮಾಡ್ಬೋದು. ಎರಡು ಕೈಯಲ್ಲಿ ಸರಿ, ಹಾಂ, ಎರಡೂ ಒಂದೇ ಲಾಭದಾಯಕ, ಬೇರೆ ಏನೂ ಇರುವುದಿಲ್ಲ ಇಲ್ಲಿ. ಹಾಂ, ಇದರ ಈಗ ಲಾಭಗಳನ್ನು ನಾವು ತಿಳಿಯೋಣ. ಲಾಭಗಳು ಎಂದಾಕ್ಷಣ ಅನೇಕ ಲಾಭಗಳಿದೆ. ನಾನು ಇವತ್ತು ಕೆಲವೊಂದು ಮಾತ್ರ ಹೇಳ್ತೀನಿ. ಅದೇ ರೀತಿಯಾಗಿ ನೀವು ಯಾವುದಕ್ಕೆ ಬೇಕಾದರೂ ಇದನ್ನು ಲಿಂಕ್ ಮಾಡ್ಕೋಬೋದು, ತೊಂದರೆ ಏನೂ ಇಲ್ಲ. ಈಗ ಬ್ರಹ್ಮಾಂಡಕ್ಕೆ ಹತ್ತಿರವಾಗುವಂಥದ್ದು ಅಂತ ಹೇಳುತ್ತೆ. ಅಂದರೆ ಬ್ರಹ್ಮಾಂಡ ಅಂದರೆ ಅಂದರೆ ಏನು? ಯಥೋ ಬ್ರಹ್ಮಾಂಡ ತಥೋ ಪಿಂಡಾಂಡ ಅಂತ ಹೇಳಿ. ಬ್ರಹ್ಮಾಂಡ ಅಂದರೆ ಹೊರಭಾಗದಲ್ಲಿ ಪ್ರಪಂಚ ನಮಗೆ ಕಣ್ಣಿಗೆ ಗೋಚರವಾಗುವಂಥದ್ದು ಯಾವುದೆಲ್ಲ ಇದೆಯಲ್ಲ ಅದು ಬ್ರಹ್ಮಾಂಡ. ಅದೇ ಬ್ರಹ್ಮಾಂಡ ನನ್ನಲ್ಲಿ ಇದೆ. ತಥೋ ಪಿಂಡಾಂಡ, ಬ್ರಹ್ಮಾಂಡದ ತದ್ರೂಪವೇ ಈ ಪಿಂಡಾಂಡ ಅಂದರೆ ನಮ್ಮ ದೇಹ. ಈ ದೇಹದಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಇರಬಹುದು, ಅದನ್ನು ಕೂಡ ಸರಿ ಮಾಡುತ್ತೆ. ಹಾಗೆ ಕೆಲವರು ಹೊಂದಾಣಿಕೆ ಮನೋಭಾವಗಳು ಇರುವುದಿಲ್ಲ, ಅಂತಹ ವಿಷಯಗಳಿಗೆ ಕೂಡ ಇದು ಉತ್ತಮ ಲಾಭದಾಯಕ. ಬ್ರಹ್ಮಾಂಡದ ಜೊತೆಯಲ್ಲಿ ಸೇರು ಅಂತ ಹೇಳಿದರೆ, ಕೂಡುವುದು ಅಂತ ಹೇಳಿದರೆ, ಹತ್ತಿರ ಆಗು ಅನ್ನುವಂಥದ್ದು ಒಂದು ಪ್ರೀತಿಯ ವಿಚಾರದಲ್ಲಿ ಆಗಿರಬಹುದು, ಹತ್ತಿರ ಆಗುವಂಥದ್ದು. ಕಲಹದ ವಿಚಾರಗಳು ಬಂದಿರುತ್ತೆ, ಆ ಕಲಹದಿಂದ ನಾವು ಮುಕ್ತಿ ಹೊಂದಬೇಕು ಅಂತಂದರೆ ಈ ಬ್ರಹ್ಮಾಂಡದ ಮುದ್ರೆಯನ್ನು ಮಾಡಿ. ಹಣಕಾಸಿನ ಕೊರತೆ ಇದೆ, ಹಣಕಾಸು ಬ್ರಹ್ಮಾಂಡ ಹತ್ತಿರಕ್ಕೆ ಹೋಗುವಂಥದ್ದು, ಹಣದ ಹತ್ತಿರಕ್ಕೆ ಹೋಗುವಂಥದ್ದು. ಅಂದರೆ ನೀವು ಈಗ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇಲ್ಲಿ ಹಣ ಎಂದಾಕ್ಷಣ ನೀವು ಮಾಡಿದ ತಕ್ಷಣ ಹಣ ಬರುವುದಿಲ್ಲ. ನೀವು ಮಾಡುವಂಥ ಕೆಲಸದಲ್ಲಿ ಪ್ರೀತಿ ಉಂಟಾಗುತ್ತೆ, ಅದರಲ್ಲಿ ಹೆಚ್ಚು ಆಸಕ್ತಿ ಉಂಟಾಗುತ್ತೆ.
ಆಗ ಹಣ ಎನ್ನುವಂಥದ್ದು ನಿಮ್ಮ ಹತ್ರ ಬರುತ್ತೆ. ಮೊದಲು ಕೆಲಸ ಮಾಡುವುದರಲ್ಲಿ ಹೆಚ್ಚು ಆಸಕ್ತಿ ತೋರಿಸುತ್ತೆ ಈ ಮುದ್ರ. ಹೆಚ್ಚು ಆಸಕ್ತಿ ತೋರಿದಷ್ಟು ನಿಮ್ಮ ಪ್ರೀತಿ ಪಾತ್ರರು, ನಿಮ್ಮ ಪ್ರೀತಿಯನ್ನೇ ಕೆಲಸ, ಕೆಲಸದಲ್ಲಿ ಪ್ರೀತಿಯನ್ನು ತೋರಿಸಬೇಕು, ಹಣದಲ್ಲಿ ಪ್ರೀತಿಯನ್ನು ತೋರಿಸಬೇಕು. ಎಲ್ಲ ವಿಚಾರ ಸಮಾಜದಲ್ಲಿ ಕೂಡ, ಸಮಾಜದಿಂದ ದೂರ ಇರ್ತೀವಿ ಕೆಲವೊಂದು ವ್ಯಕ್ತಿಗಳು, ಎಲ್ಲರೂ ಕಂಡ್ರೆ ನನಗೆ ಸರಿಯಿಲ್ಲ ಅಂತಾರಪ್ಪ ಅನ್ನುವಂಥದ್ದು ಇರುವಂಥದ್ದು, ಎಲ್ಲರೂ ಸರಿಯಿಲ್ಲ ಅನ್ನುವಂಥದ್ದು ನಮ್ಮ ಮನೋಭಾವನೆ ಇರುತ್ತೆ ಕೆಲವೊಮ್ಮೆ. ಅಂತಹ ಮನೋಭಾವನೆಗಳನ್ನು, ಗೊಂದಲಗಳನ್ನು ನೀಗಿಸುವಂಥ ಈ ಸುಲಭವಾದ ಮುದ್ರ. ಇಷ್ಟೇ ಅಲ್ಲದೆ ಇನ್ನೂ ಅನೇಕ ರೀತಿಯಾದ ಲಾಭದಾಯಕಗಳು ನಾನು ಎಲ್ಲ ಹೇಳಿರುವಂಥದ್ದು, ಆರೋಗ್ಯದ ಸಮಸ್ಯೆಗಳು ಹೇಳಿರುವಂಥದ್ದು, ಆರ್ಥಿಕ ಸಮಸ್ಯೆಗಳು ಹೇಳಿರುವಂಥದ್ದು, ಪ್ರೀತಿಯ ಕೊರತೆ ಇರುವಂಥದ್ದು, ಸಮಾಜದಲ್ಲಿ ಆ ಉನ್ನತ ವ್ಯಕ್ತಿ ಆಗಬೇಕಂದ್ರೆ ಈ ಮುದ್ರೆ ಮಾಡುವಂಥದ್ದು ಆಗಿರಬಹುದು. ತುಂಬ ಲಾಭದಾಯಕ. ಏನೆಲ್ಲ ಮಾಡಿ ಏನೆಲ್ಲ ಸಿಗುವಂಥದ್ದು, ಬ್ರಹ್ಮಾಂಡ ಏನೆಲ್ಲ ಕೊಡುತ್ತೆ, ವಿಶ್ವ ಏನೆಲ್ಲ ಕೊಡುತ್ತೆ, ಅದನ್ನೆಲ್ಲ ತಗೊಳ್ಳುವಂಥ ಶಕ್ತಿ ಸಾಮರ್ಥ್ಯ ನಮಗೆ ಒದಗಿ ಬರುತ್ತೆ. ಎಲ್ಲದಕ್ಕೂ ಎಲ್ಲವನ್ನು ಕೊಡುವಂಥ ವಿಶ್ವ ನಮಗೆ ಯಾವ ಇದು ಕೊಡೋದಿಲ್ಲ, ಈ ವ್ಯಕ್ತಿಗೆ ಕೊಡೋದಿಲ್ಲ, ಆ ವ್ಯಕ್ತಿಗೆ ಜಾಸ್ತಿ ಕೊಡ್ತೀನಿ ಅಂತ ಏನು ಹೇಳೋದಿಲ್ಲ. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸುವಂಥದ್ದು ಏನು ಅಂತಂದರೆ, ಅದರಲ್ಲಿ ನಾನು ತಗೊಳ್ಳೋದರಲ್ಲಿ ವಿಫಲನಾಗಿದ್ದೇನೆ ಎನ್ನುವಂಥದ್ದು. ಈಗ ನೀರು ಹರಿತಾ ಇರುತ್ತೆ, ಎಷ್ಟು ಬೇಕಾದರೂ ತಗೊಳ್ಳಿ. ಹೇಗೆ ಹೇಗೆ ಅಂತಂದರೆ, ಒಬ್ಬ ಮನೆಯಲ್ಲಿ ನೀರು ಕೇಳಿದಾಗ ಒಂದು ಚೆಂಬು ಕೊಡ್ಬೋದು, ಎರಡು ದಿನ ಕೊಡ್ಬೋದು, ಮೂರು ದಿನ ಕೊಡ್ಬೋದು. ಆ ನಂತರ ಇವಂದೇನಯ್ಯ ಕಿರಿಕಿರಿ, ದಿನಾಲು ಬಂದು ನೀರು ಕೇಳ್ತಾನೆ ಅಂತಾಗುತ್ತೆ. ಹಾಗೆ ಬೋರ್ವೆಲ್ಲಲ್ಲಿ ಕೆಲವು ದಿನಗಳ ಮಾತ್ರ ನೀರಿರುತ್ತೆ, ಆ ನಂತರ ಬತ್ತಿ ಹೋಗುತ್ತೆ. ಕೆರೆಗಳ ಕೆರೆಗಳಲ್ಲಿ ಕೂಡ ಅಷ್ಟೇ, ಎಷ್ಟು ದಿನ ಶೇಖರಣೆ ಆಗಿರುತ್ತೆ ಅಷ್ಟು ಮಾತ್ರ ನೀರು ಬರುತ್ತೆ. ಅದೇ ನೀವು ಸಮುದ್ರಕ್ಕೆ ಹೋದಾಗ ಎಷ್ಟು ಬೇಕಾದರೂ ನೀರು ತಗೋಬೋದಲ್ವ? ಅದೇ ವಿಶ್ವ. ಆ ರೀತಿ ನೀವು ಆಗಬೇಕು ಅಂತಂದರೆ ಅದಕ್ಕೆ ಏನು ಭೇದ ಭಾವಗಳೇ ಇಲ್ಲ ವಿಶ್ವಕ್ಕೆ, ಬ್ರಹ್ಮಾಂಡಕ್ಕೆ. ಭೇದ ಭಾವ ಇರುವಂಥದ್ದು ನಮ್ಮಲ್ಲಿ. ಆ ಭೇದ ಭಾವಗಳನ್ನು ತೊಲಗಿಸಿ ನಿಮ್ಮನ್ನು ಪವಿತ್ರ ರೀತಿಯಲ್ಲಿ ಮಾಡುವಂಥದ್ದೇ ಈ antima bramanda mudra, Brahmanda mudra ಅಂತ ಕರೆಯುವಂಥದ್ದು. ಬ್ರಹ್ಮಾಂಡವೇ ನಿಮ್ಮ ಜೊತೆಯಲ್ಲಿದೆ, ಆದರೆ ನಾವು ಬ್ರಹ್ಮಾಂಡ ಅಲ್ಲ, ನಾನು ಮನುಷ್ಯ ಅಂತ ತಿಳಿದಿರುವುದರಿಂದ ನಾನು ದೂರ ಆಗಿರುವಂಥದ್ದೇ ವಿನಃ ಅದರಿಂದ ನಾನು ಎಂದೂ ಅದು ಬಿಡುವುದಿಲ್ಲ. ಬಿಟ್ಟೆನೆಂದರೂ ಬಿಡದಿ ಮಾಯೆ, ಅದು ನಿಮ್ಮನ್ನ ಜೊತೆಯಲ್ಲೇ ಇರುತ್ತೆ. ಆದರೆ ನಿಮಗೆ ಒಂದು ಅಡ್ಡಗೋಡೆಯಲ್ಲಿ ನಿಮ್ಮ ಮನಸ್ಸು ನಿಂತಿರುತ್ತೆ. ಆ ಮನಸ್ಸನ್ನು ಕದಲಿಸಬೇಕು ಅಂದರೆ ಗೋಡೆಯನ್ನು ಕೆಡವಬೇಕು. ಇಲ್ಲಿ ಗೋಡೆ ಅಂದ ತಕ್ಷಣ ಬಿಲ್ಡಿಂಗ್ ಹೊಡಿಬೇಡಿ, ಮತ್ತೆ ನಿಮ್ಮ ಅಂಧಕಾರದ ಗೋಡೆಯನ್ನು ಕಟ್ ಮಾಡಿ ಬೀಳಿಸಿ, ಆಗ ನಿಮಗೆ ಏನಿದೆ ಎಲ್ಲ ಬಯಲಲ್ಲಿ ದೊಡ್ಡದಾಗಿರುವಂಥ ಪ್ರಪಂಚ ನಿಮ್ಮ ಕಣ್ಣು ಮುಂದೆ ಕಾಣುತ್ತೆ. ಆಗ ನೀವು ದೊಡ್ಡ ವ್ಯಕ್ತಿಗಳಾಗ್ತೀರಿ, ಹಣವಂತರಾಗ್ತೀರಿ, ಪ್ರೀತಿವಂತರಾಗ್ತೀರಿ, ಎಲ್ಲ ರೀತಿಯಾದ ಗುಣಗಳನ್ನು ನೀವು ಬಲ್ಲವರಾಗ್ತೀರಿ, ವಿಶ್ವದಲ್ಲಿ ಒಂದಾಗ್ತೀರಿ, ಬ್ರಹ್ಮಾಂಡದಲ್ಲಿ ಒಂದಾಗ್ತೀರಿ, ನಿಮ್ಮ ಕುಟುಂಬದಲ್ಲಿ ಉತ್ತಮ ವ್ಯಕ್ತಿ ಆಗ್ತೀರಿ, ನಿಮ್ಮ ಊರಲ್ಲಿ ಉತ್ತಮ ವ್ಯಕ್ತಿ ಆಗ್ತೀರಿ, ಸಮಾಜದಲ್ಲಿ ಉತ್ತಮ ವ್ಯಕ್ತಿ ಆಗ್ತೀರಿ. ಇದಕ್ಕಿಂತ ಸುಲಭವಾದಂಥದ್ದು ಇನ್ನೇನು ಬೇಕು ನಿಮಗೆ ಅಲ್ವೇ? ಸುಲಭವಾಗಿರುವಂಥ ಮುದ್ರೆಗಳು, ಕ್ಲಿಷ್ಟ ಇಲ್ಲದೇ ಇರುವಂತಹ ಮುದ್ರೆಗಳು, ಖರ್ಚು ವೆಚ್ಚಗಳ ಇಲ್ಲದೇ ಇರುವಂತಹ ಮುದ್ರೆಗಳು. ಕೆಲವೊಬ್ಬರಿಗೆ ಅಪನಂಬಿಕೆ ಇರುತ್ತೆ, ಅಪನಂಬಿಕೆ ಇರುವಂಥವರು ಹಾಗೇ ಇರಲಿ. ಇದನ್ನು ಯಾರಿಗೆ ಬೇಕು ಅಂಥವರು ಮಾಡಿ. ಎಷ್ಟು ದಿನ ಮಾಡಬೇಕು? ಸತತವಾಗಿ ಜೀವನ ಪರ್ಯಂತ ಮಾಡುವಂಥವು ಈ ಮುದ್ರೆಗಳು. ಯಾವುದೇ ರೀತಿಯಾದ ಅಡ್ಡ ಪರಿಣಾಮಗಳಿಲ್ಲ, ಖರ್ಚಿಲ್ಲ ಅಂದರೆ ಯಾಕೆ ಮಾಡಬಾರ್ದು ಇಂತಹ ಮುದ್ರೆಗಳನ್ನು ಮಾಡಿ, ದಿನಾನಿತ್ಯ ಮಾಡಿ. ಇದೇ ಮುದ್ರೆ ಅಲ್ಲ, ಇನ್ನೂ ಅನೇಕ ಮುದ್ರೆಗಳನ್ನು ಹೇಳಿದ್ದೇನೆ ಈಗಾಗಲೇ. ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಅಳವಡಿಸಿ. ಮಂತ್ರಗಳು ಕೂಡ ಎಷ್ಟೋ ಹೇಳಿರುವಂಥದ್ದು, ಅದನ್ನು ಕೂಡ ಅಳವಡಿಸಿ. ನಿಮಗೆ ಯಾವುದು ಬೇಕು ಯಾವುದು ಬೇಡ ಅನ್ನುವಂಥದ್ದು ನಿಮ್ಮ ನಿರ್ಧಾರ, ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇದೇ ವಿನಃ ಬೇರೆಯವರ ಕೈಯಲ್ಲಿ ಎಂದೂ ಇಲ್ಲ. ವಿಶ್ವವೇ ನಿಮ್ಮ ಜೊತೆಯಲ್ಲಿ ಇರಬೇಕಾದರೆ ನಿಮಗೆ ಯಾಕಯ್ಯ ಚಿಂತೆ? ದಾಸರು ಒಂದು ಭಾಗದಲ್ಲಿ ಹೇಳ್ತಾರೆ, ಚಿಂತೆ ಏತಕೋ ಮನುಜ ಭ್ರಾಂತಿ ಏತಕೋ ಕಂತು ಪಿತನ ದಿವ್ಯ ನಾಮ ಮಂತ್ರವನ್ನೂ ಜಪಿಸುವ ಬಗೆ. ಹಾಗೆ ಇನ್ನೊಂದು ಭಾಗದಲ್ಲಿ ಕನಕದಾಸರು ಹೇಳ್ತಾರೆ, ತಲ್ಲಣಿಸದಿರು ಕಂಠ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ಫಿನಿಶ್. ಎಲ್ಲವನ್ನು ಸಲಹುವಂಥ ಸಾಮರ್ಥ್ಯ ವಿಶ್ವಕ್ಕಿದೆ. ನಾವು ಅದರ ಮಕ್ಕಳು, ನಾವು ಅದರಲ್ಲಿ ಒಂದಾಗಬೇಕು ಅಂತಂದರೆ ಇಂತಹ ಮುದ್ರೆಗಳನ್ನು ಸತತವಾಗಿ ಅಭ್ಯಾಸ ನಿಮ್ಮದು. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.